ಲಕ್ಷಗಟ್ಟಲೆ ಫೀಸ್ ಕೊಟ್ಟಿದ್ದು ವ್ಯರ್ಥ. ಬರೇ ರೆಡ್ ಪೆನ್ಲೆ ಪಾಸ್ ಹಾಕೋದ್ರಿಂದ ಮಕ್ಕಳ ಬುಕ್ correction ಆಗುದಿಲ್ಲ. ಬುಕ್ correction ಅಂತ ಯಾಕೆ ಕರೀತಾರ ಅಂತಂತಂದ್ರೆ ಅಲ್ಲಿ ಏನ್ ಮಿಸ್ಟೇಕ್ ಮಾಡ್ಯಾರಲ್ಲ ಆ ಮಿಸ್ಟೇಕ್ ಅನ್ನ ಮಕ್ಕಳಿಗೆ ಹೇಳಿ ಅದನ್ನ ಮತ್ತೆ ಹೊಳ್ಳಿ ರಿಪೀಟ್ ಆಗ್ಲಾರ್ದಂಗೆ ನೋಡ್ಕೋಬೇಕು. ಅದು ನಿಜವಾದಂತಹ correction.
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದಾಗ ಇಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಆ correction ಅನ್ನ ನಿಮ್ಮ ಮಕ್ಕಳ ಬುಕ್ ಒಳಗೆ ಮಾಡ್ಲಿಕತ್ತಾರೇನು ಪೇರೆಂಟ್ಸ್ ಇವತ್ತಿನ ದಿವಸ ಚೆಕ್ ಮಾಡ್ರಿ ಅದನ್ನ. ಅಕಸ್ಮಾತ್ ಆಗಿ ಹಿಂಗೆ ಪೇರೆಂಟ್ಸ್ ಚೆಕ್ ಮಾಡ್ಲಿಲ್ಲ ಅಂತಂತಂದ್ರೆ ನೀವು ಸೊ ಒಂದ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಟೀಚರ್ಸ್ ನಿಮ್ಮ ಮಕ್ಕಳ ಕಡೆ ಲಕ್ಷ ಕೊಡ್ಲಿಕತ್ತಿಲ್ಲ ಅಂತಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಂತಹ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಹಾಕಬೇಡ್ರಿ. ಎಲ್ಲ ಶಿಕ್ಷಕರಲ್ಲಿ ಮತ್ತು ಪಾಲಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಮಕ್ಕಳ ಬುಕ್ಕನ್ನು ಕರೆಕ್ಟಾಗಿ correction ಮಾಡಿರಿ. ಕರೆಕ್ಷನ್ಸ್ ಇರ್ತಿರ್ಬೇಕಾದ್ರೆ ನೀವು ಹಂಗೆ ಟಿಕ್ ಮಾರ್ಕ್ ಹಾಕಿ ನೀವು ಪಾಸ್ ಮಾಡಿ ಕೊಡುವಂಥದ್ದಲ್ಲ. ನೀವೇನು ಮಾಡ್ಬೇಕಂತಂದ್ರೆ ಅವ್ರು ಏನು ತಪ್ಪು ಮಾಡ್ಯಾರ, ಎಲ್ಲಿ ಒತ್ತಕ್ಷರ, ಎಲ್ಲಿ ದೀರ್ಘ, ಇದನ್ನು ತೋರ್ಸಮ್ಮ ಝೂಮ್ ಮಾಡಿದನ್ನು. ಇಲ್ಲಿ ನೋಡ್ರಿ, ಇಲ್ಲೇ ಇಲ್ಲೇ ಪರಿಮಳ ಅಂತನ್ನುವಂಥ ಅಕ್ಷರ ಬರ್ದಾನವ. ಸೊ ಈ ನಡಕಿಂದ ರೀ ಏನದಲ್ಲ, ಇದು ವಿ ಕಂಡಂಗೆ ಕಾಣ್ಲಿಕ್ಕತ್ತದ, ದಿ ಕಂಡಂಗೆ ಕಾಣ್ಲಿಕ್ಕತ್ತದ. ಸೊ ಇಂಥ ಎಲ್ಲ ರೈಟಿಂಗ್ ಮಿಸ್ಟೇಕ್ಸನ್ನು ಹೇಳಬೇಕು ಶಿಕ್ಷಕರಾಗಲಿ ಮತ್ತು ಪೇರೆಂಟ್ಸ್ ಆಗಲಿ. ಸೊ ನಿಮ್ಮ ಮಕ್ಕಳ ಬುಕ್ಕನ್ನು ಸೊ ನಿಮ್ಮ ಮಕ್ಕಳ ಬುಕ್ಕನ್ನು ನೀವು ಒಂದು ಸತ ಲಕ್ಷ ಕೊಟ್ಟು ನೋಡ್ರಿ, ಇಂಥ ಮಿಸ್ಟೇಕ್ಸ್ ಭಾಳ ಇರ್ತಾವ. ಇದನ್ನು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಲಿಲ್ಲ ಅಂತಂದ್ರೆ ಕನ್ನಡನೂ ಬರುವುದಿಲ್ಲ, ಇಂಗ್ಲೀಷು ಬರುವುದಿಲ್ಲ, ಹಿಂದಿನೂ ಬರುವುದಿಲ್ಲ, ಏನೂ ಬರುವುದಿಲ್ಲ. ಅದಕ್ಕೆ ಎಲ್ಲ ಪೇರೆಂಟ್ಸು ಸುದ್ದಾನು ಮತ್ತು ಎಲ್ಲ ಶಿಕ್ಷಕರು ಇದನ್ನು ರೂಢಿಸ್ಕೊಳ್ರಿ. ಬರೇ ಪಾಸ್ ಹಾಕಿ ಸೈನ್ ಹಾಕಿ ಕಳಿಸ್ಬ್ಯಾಡ್ರಿ. ನಾನು ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳಿಕತ್ತೇನೆ, ಬರೇ ಪಾಸ್ ಹಾಕಿ ಸೈನ್ ಹಾಕಿ ಕಳಿಸ್ಬ್ಯಾಡ್ರಿ. ಅವ್ರು ಏನು ಮಿಸ್ಟೇಕ್ ಮಾಡಿರ್ತಾರ ಆ ಮಿಸ್ಟೇಕನ್ನು ಮಕ್ಕಳಿಗೆ ಹೇಳಬೇಕು. ಹೇಳಿ ಹೊಳ್ಳಿ ಅವ್ರು ಅದನ್ನು ರಿಪೀಟ್ ಮಾಡಬಾರ್ದು, ಹಂಗೆ ನೀವು ನೋಡ್ಕೊಳ್ಬೇಕು. ಅದು ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಎಲ್ಲ ಕಾಳಜಿ ವಹಿಸ್ತಾರಲ್ಲ ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಅಂತಹ ಶಿಕ್ಷಕರ ಕೈ ಒಳಗೆ ನಿಮ್ಮ ಮಕ್ಕಳನ್ನು ಕೊಡ್ರಿ. ದಯವಿಟ್ಟು ಎಲ್ಲರೂ ಒಯ್ದು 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 ಐವತ್ತು ಜನ ಅರವತ್ತು ಜನ ಇದ್ದಲ್ಲಿ ನಿಮ್ಮ ಮಕ್ಕಳು ತುರ್ ತುರುಕಿದ್ರಿ ಅಂತಂತಂದ್ರೆ ಇದ ಹಣೆ ಬರ ಆಗುದ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಇಷ್ಟ ಹೇಳಿಕ್ ಬಯಸ್ತೇನೆ, ಕರೆಕ್ಷನ್ನು ಬರೋಬ್ಬರಿ ಮಾಡ್ಲಾರ್ದಂಥ ಶಿಕ್ಷಣ ಸಂಸ್ಥಾದೊಳಗೆ ನಿಮ್ಮ ಮಕ್ಕಳನ್ನು ಹಾಕಿದ್ರಿ ಅಂತಂತಂದ್ರೆ ನಿಮ್ಮ ಮಕ್ಕಳಿಗೆ ಏನೂ ಬರುವುದಿಲ್ಲ. correction ಅರ ನೆಟ್ಟಗೆ ಮಾಡ್ಬೇಕ್ರಿ. ಕರೆಕ್ಷನ್ನು ಮಾಡಂಗಿಲ್ಲ, ತಪ್ಪುಗಳು ಏನಾಗ್ಯಾವ ಅಂತ ಅನ್ನೋದು ಆ ಮಕ್ಕಳಿಗೆ ತಿಳುವಳಿಕೆ ಹೇಳಂಗಿಲ್ಲ ಅಂತಂತಂದ್ರೆ ಅಂಥ ಸ್ಕೂಲಿಗೆ ಹಾಕಿ ಏನು ಉಪಯೋಗ? ಹೌದೋ ಇಲ್ಲೋ ವಿಚಾರ ಮಾಡ್ರಿ.